ಓಕೆ, ಹೆಣ್ಮಕ್ಳನ್ನ ಪ್ಲೀಸ್ ದಯವಿಟ್ಟು ರೆಸ್ಪೆಕ್ಟ್ ಕೊಡಿ ಹೆಣ್ಮಕ್ಳಿಗೆ, ಆದಷ್ಟು ಪ್ರೊಟೆಕ್ಟ್ ಮಾಡಿ ಹೆಣ್ಮಕ್ಳಿಗೆ. ಎಲ್ಲಿ ಹೆಣ್ಮಕ್ಳು ವಿರುದ್ಧ ಅನ್ಯಾಯ ನಡೀತಾ ಇದೋ ಅಲ್ಲಿ. Hi guys, welcome back to Saritha just clip YouTube channel. Guys, ನಾನು ಇವತ್ತೊಂದು ವೀಡಿಯೋ ತಗೊಂಡೆ. ಏನು ಅಂತ ಹೇಳಿದ್ರೆ, ಇವಾಗ ನಾನು ವೀಡಿಯೋ ತಗೊಂಡಿದ್ದು ನಾನು ಅವ್ರ ಪರವಾಗಿ ಮಾತಾಡಲಿಕ್ಕೆ, ಇವ್ರ ಪರವಾಗಿ ಮಾತಾಡಲಿಕ್ಕೆ, ಸೊ ಇದು ಹೀಗೆ ಇರಬೇಕಿತ್ತು, ಇದು ಹಾಗೇ ಇರಬೇಕಿತ್ತು ಅಂತ ಹೇಳೋಕ್ಕೆ ನಾನು ನಿಜವಾಗ್ಲೂ ವೀಡಿಯೋ ಮಾಡ್ತಾಯಿಲ್ಲ. ಯೂಟ್ಯೂಬನ್ನ ಓಪನ್ ಮಾಡಿದ ತಕ್ಷಣವೇ ಇವಾಗ ಸಿಗುವಂಥ ನ್ಯೂಸ್ ಏನು ಅಂದರೆ, ಧರ್ಮಸ್ಥಳದ ಅಲ್ಲಿ ಇರುವಂಥ ಸೌಜನ್ಯ ಅನ್ನೋ ಹೆಣ್ಮಗಳು ಏನಿದೆ ಅತ್ಯಾಚಾರಕ್ಕೆ ಒಳಗಾಗಿ ಆಯ್ತಲ್ಲ, ಮರ್ಡರ್ ಆಯ್ತಲ್ಲ, ಸೊ ಅವರ ಕೇಸ್ ಬಗ್ಗೆನೇ ಇವಾಗ ಯೂಟ್ಯೂಬಲ್ಲಿ ಜಾಸ್ತಿ ಓಡಾಡ್ತಾ ಇದೆ, ನ್ಯೂಸು ಓಡಾಡ್ತಾ ಇದೆ. ಅದು ಯಾರು? ಅಫ್ಕೋರ್ಸ್ ನಿಮಗೆ ಗೊತ್ತಿರ್ಬೋದು, ಸಮೀರ್ MD ಅನ್ನೋರು ಆ ವಿಡಿಯೋನ ಸದ್ಯಕ್ಕೆ ಇವಾಗ ಹಾಕಿ ಅದನ್ನ ನೋಡಿ ವೈರಲ್ ಆಗಿರುವಂಥ ವಿಡಿಯೋ ಅದು. ಸೊ 2012ಕ್ಕೆ ಅತ್ಯಾಚಾರಕ್ಕೆ ಒಳಗಾಗಿ ಮರ್ಡರ್ ಆಗಿದೆ ನಮ್ಮ ಸೌಜನ್ಯ ಅನ್ನೋ ಹೆಣ್ಮಗಳು. ಸೊ ಅದು ಕೇಸ್ ಮುಂದುವರಿತಾನೆ ಹೋಗುತ್ತೆ, ಕಾಲಕ್ರಮೇಣ ಅದು ಕೇಸ್ ನಿಂತು ಹೋಗೋ ಚಾನ್ಸಸ್ಸು ಕೂಡ ಬಂದಿರುತ್ತೆ. ಇಲ್ಲಿ ನಾನು ಹೇಳೋಕ್ಕೇನು ಅಂತ ಹೇಳಿದ್ರೆ, ಸೌಜನ್ಯ ಅನ್ನೋ ಹೆಣ್ಮಗಳು ಏನಿದೆ ಅವ್ರ ಥರನೇ ತುಂಬ ಹೆಣ್ಮಕ್ಳು ಈ ಥರನೇ ಎಲ್ಲ ಕಷ್ಟಗಳಿಗೆ ಒಳಗಾಗಿ ಕಣ್ಮರೆ ಆಗ್ತಾ ಇದ್ದಾರೆ. ಇವಾಗ ನಮ್ಮ ಹೆಣ್ಮಕ್ಳು ಮನೆಯಿಂದ ಹೊರಗಡೆ ಹೋದರೆ ಸೇಫಾಗಿ ಮನೆಗೆ ಬರ್ತಾರೆ ಅನ್ನೋಂಥ ನಂಬಿಕೆನೇ ಇಲ್ಲ. ಆ ಥರ ಭಯ ಹುಟ್ಟಿಸುವಂಥ ಟೈಮ್ ಇವಾಗ ಆಗ್ಬಿಟ್ಟಿದೆ. ಸಣ್ಣ ಸಣ್ಣ ಮಕ್ಕಳಿಂದ ದೊಡ್ಡೋರ ತನಕನೂ ರೇಪ್ ಕೇಸ್ ನಡೀತಾನೆ ಇದೆ, ದೌರ್ಜನ್ಯ ನಡೀತದೆ ಹೆಣ್ಮಕ್ಳ ಮೇಲೆ. ಸೊ ಅದನ್ನೆಲ್ಲ ತೆಗೀರಿ. 2012ಕ್ಕೆ ಈ ಥರ ಪ್ರಾಬ್ಲಮ್ಸ್ ಆಗಿ ಆದಮೇಲೆ ಕಾಲಕ್ರಮೇಣ ಅದು ಯಾರು ಮಾಡಿದ್ದಾರೆ, ಯಾರು ಅದಕ್ಕೆ ಏನು ಮರ್ಡರ್ ಮಾಡಿದ್ದಾರೆ, ಯಾರು ಅದನ್ನ ಅತ್ಯಾಚಾರ ಮಾಡಿದ್ದಾರೆ, ಅದೆಲ್ಲ ಗೊತ್ತಾದ್ರೂ ಗೊತ್ತಾಗೋ ಥರ ಆ ಥರ ಎಲ್ಲ ಹಾಗೇನು ಆ ಕೇಸು ಹಾಗೇನೇ ಹೋಗಿ ಹೋಗಿ ಇವಾಗ ಮತ್ತೆ ರೀಸ್ಟಾರ್ಟ್ ಆಗಿದೆ. ಅದು ರೀಓಪನ್ ಆಗೋ ಥರ 2023ರಿಂದ ಮತ್ತೆ ಅದು ಸ್ಟಾರ್ಟ್ ಆಗ್ತಾ ಇದೆ. ಅದು ಹೋರಾಟನೂ ಆಯಿತು, ಈ ಥರ ಸೌಜನ್ಯ ಅವ್ರಿಗೆ ಈ ಥರ ಆಗಿದೆ, ಹೆಣ್ಮಗಳಿಗೆ ಈ ಥರ ಆಗಿದೆ ಅಂಥೇಳಿ ಸಂಘಟನೆಗಳು, ಸಂಘ ಸಂಸ್ಥೆ ಎಲ್ಲನೂ ಪ್ರತಿಯೊಬ್ಬರು ಹೋರಾಟ ಮಾಡಿದ್ದಾರೆ. ಅದ್ರ ಬಗ್ಗೆ ಎಲ್ಲನೂ ತಗೊಂಡು ತುಂಬ ಯೂಟ್ಯೂಬ್ ಅವರೂ ಅದ್ರ ಬಗ್ಗೆ ವೀಡಿಯೋಗಳನ್ನ ಮಾಡಿದ್ದಾರೆ. ಆದಷ್ಟು ಅವರಿಗೆ ಸಪೋರ್ಟ್ ಕೊಡುವ, ಹೆಲ್ಪ್ ಮಾಡುವ ಅನ್ನೋ ನಿಟ್ಟಿನಿಂದ ಎಷ್ಟೋ ಯೂಟ್ಯೂಬರ್ಸ್ ಆಗಲಿ, ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ ತುಂಬಾ ಹೆಲ್ಪಿಂಗ್ ಆಗಿದೆ. ಆದ್ರೂ ಅದು ಮುಚ್ಚಿ ಹೋಗಿದೆ ಅಂತ ಹೇಳ್ತಾರೆ, ಇಲ್ಲ ಅದು ನಡೀತಾ ಇದೆ ಅಂತಲೂ ಹೇಳ್ತಾರೆ. ಓಕೆ, ನಾವೆಲ್ಲ ಒಗ್ಗಟ್ಟಿಂದ ಸೇರಿ ಕೈ ಜೋಡಿಸುವ. ಓಕೆ, ಪ್ರಚಾರ ಮಾಡಿ. ಈ ಥರ ಹೆಣ್ಮಗಳಿಗೆ ನೋವು ತಿಂದಿದೆ, ಆ ಹೆಣ್ಮಗು ನೋವು ತಿಂದಿದೆ, ನೋವು ತಿಂದು ಹೋಗಿದೆ ಅದು. ಅದರ ಆತ್ಮಕ್ಕೆ ಶಾಂತಿ ಕೊಡಿಸಿ, ನ್ಯಾಯ ದೊರಕಿಸಿಕೊಡಿ, ಅವ್ರ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಿ. ಹೆಣ್ಮಕ್ಳನ್ನ ಪ್ಲೀಸ್ ದಯವಿಟ್ಟು ರೆಸ್ಪೆಕ್ಟ್ ಕೊಡಿ ಹೆಣ್ಮಕ್ಳಿಗೆ, ಆದಷ್ಟು ಪ್ರೊಟೆಕ್ಟ್ ಮಾಡಿ ಹೆಣ್ಮಕ್ಳಿಗೆ. ಎಲ್ಲಿ ಹೆಣ್ಮಕ್ಳು ವಿರುದ್ಧ ಅನ್ಯಾಯ ನಡೀತಾ ಇದೋ ಅಲ್ಲಿ ಹೋಗಿ ಕೈ ಜೋಡಿಸಿ. ಆದಷ್ಟು ಎಲ್ಲ ಯೂಟ್ಯೂಬರ್ಗೇನು ನಾನು ಅದನ್ನೇ ಹೇಳ್ತಾ ಇರೋದು. ನಾನು ಒಂದು ಸಣ್ಣ ಯೂಟ್ಯೂಬರ್, ಓಕೆನಾ? ನನಗೆ ವೀಡಿಯೋ ಮಾಡಬೇಕು ಅಂತ ಅನಿಸ್ತು ಇದ್ರ ಬಗ್ಗೆ, ಸೊ ಅದಕ್ಕಾಗಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.